ಅನ್ನದಾನಿ, ವಸ್ತ್ರದಾನಿ, ಹಿರಣ್ಯ ದಾನಿಗಳ ಮನೆಯ ಬಾಗಿಲ ಕಾದಿಪ್ಪರಯ್ಯ. ಬಹುವಿಧದ ವೇಷಧಾರಿಗಳು ದೈನ್ಯವ ಬಿಟ್ಟಿಪ್ಪ ನಿರಾಭಾರಿಯ ತೋರಿ ಬದುಕಿಸ ಕೂಡಲ ಚನ್ನ ಸಂಗಮದೇವ. ಸಾಮಾನ್ಯವಾಗಿ ಅನ್ನದಾನ, ವಸ್ತ್ರದಾನ, ಚಿನ್ನದಾನ ಮಾಡುವ ದಾನಿಗಳ ಬಾಗಿಲ ಬಳಿ ನಿಂತು ದೈನ್ಯತೆಯಿಂದ ಬೇಡುವ ನಾನಾ ವೇಷಧಾರಿಗಳನ್ನು ಕಂಡು ಚನ್ನಬಸವಣ್ಣನವರು ಬೇಸರಗೊಂಡಿದ್ದಾರೆ, ವಿಷಾದಗೊಂಡಿದ್ದಾರೆ. ಅಂತಹ ನಿರಭಿಮಾನಿಗಳನ್ನು ಬಿಟ್ಟು ಎಲ್ಲ ಉಪಾಧಿಗಳನ್ನು ಕೂಡ ಮುಕ್ತರಾಗಿರುವ ನಿರಾಭಾರಿಗಳನ್ನು ತೋರಿ ತನ್ನನ್ನು ಬದುಕಿಸು ಎಂದು ಚನ್ನಬಸವಣ್ಣನವರು ಕೂಡಲ ಸಂಗಮನಲ್ಲಿ ಭಿನ್ನವಿಸಿಕೊಳ್ಳುತ್ತಿದ್ದಾರೆ. ಭಿಕ್ಷುಕನಿಗೆ ಸ್ವಾಭಿಮಾನವಿರುವುದಿಲ್ಲ. ಬೇಡುವವನು ಎಷ್ಟೇ ಬುದ್ಧಿವಂತನಾದರೂ ಕೂಡ ಜಪತಪ ಮಾಡಿದ್ದರೂ ಅವನು ಭಿಕ್ಷುಕನೇ. ಭಿಕ್ಷುಕನೆಂದರೆ ದೈನ್ಯ ಅನಿವಾರ್ಯ. ಎಲ್ಲ ಹಂಗುಗಳನ್ನು ತೊರೆದ ನಿರಾಭಾರಿಗೆ ಅಂತಹ ದೈನ್ಯದ ಅಗತ್ಯವಿರುವುದಿಲ್ಲ. ಅವನು ಸ್ವಾಭಿಮಾನಿ, ಸ್ವಾವಲಂಬಿ.